Audio Jungle. Audio Jungle.
ಮಾಡ್ತಕ್ಕಂಥ lab, X-ray, scanning, echo, blood test ಮತ್ತು ಆ ರೋಗಿ ಮಲಗಿಸ್ಲಿಕ್ಕೆ ಕೂಡ ವ್ಯವಸ್ಥಿತವಾಗಿರ್ತಕ್ಕಂಥ ಆಸನ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇಂಥ ಉತ್ತಮವಾದ ಒಂದು ಬಸ್ಸನ್ನು, ಎಲ್ಲ ಸಕಲ ಸೌಲಭ್ಯಗಳಿರ್ತಕ್ಕಂಥ ಬಸ್ಸನ್ನು ತಯಾರು ಮಾಡ್ತಕ್ಕಂಥದ್ದು ವೋಲ್ವೋ ಕಂಪನಿಯ ವಿಶೇಷ. ಅದು ವಿಶೇಷವಾಗಿ ನಮ್ಮೂರಿನವರೇ ಆಗಿರ್ತಕ್ಕಂಥ ಶ್ರೀನಾಥ್ ಡಿಸೈನ್ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಅಂತ ನಾವು ಅದು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಸೊ ಇದನ್ನ ಎಲ್ಲ ತಾಲೂಕು ಬಳಸ್ಕೋಬೇಕು. ಮತ್ತೊಮ್ಮೆ ನನ್ನ ತಾಲೂಕಿನ ಪರವಾಗಿ ಏನು ಈ ವಾಹನ ಇದೆ, ಪ್ರತಿ ದಿವಸ ಕೂಡ ಈ ಜಿಲ್ಲೆಯ ಈ ರಾಜ್ಯಾದ್ಯಂತ ಪ್ರತಿ ತಾಲೂಕುಗಳಿಗೆ ಹೋಗಿ ಆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಬರ್ತಕ್ಕಂಥ ಬಡ ಮತ್ತು ಮಧ್ಯಮ ವರ್ಗದ ರೋಗಿಗಳನ್ನ ವಿಶೇಷ ಯಾವುದೇ ಹಣವನ್ನು ಪಡೆಯದೆ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡುವಂಥ ಕೆಲಸವನ್ನ ಈ ಸಂಸ್ಥೆ ಮಾಡ್ತಾ ಇದೆ. ಅವಶ್ಯ ಎಲ್ಲರೂ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ. ಸುಮಾರು ನೂರ ನಲವತ್ತ ನಾಲ್ಕು ಕೋಟಿ ಜನ ಇವತ್ತು ನಾವಿದ್ದೀವಿ. ಅಂದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ ಯಾವುದಾದ್ರು ಇದ್ರೆ ಅದು ಭಾರತ ದೇಶ. ಹಿಂದೆ ಚೀನಾ ಮೊದಲಿನಲ್ಲಿತ್ತು, ನಾವು ಎರಡನೇವರಾಗಿದ್ವಿ. ಈಗ ನಾವು ಮೊದಲನೇವರಾಗಿದ್ದೀವಿ, ಚೀನಾ ಎರಡನೇವರಾಗಿದ್ದಾರೆ. ಆದರೂ ಕೂಡ ಇವತ್ತು ಇಷ್ಟೊಂದು ಜನಸಂಖ್ಯೆ ಇದ್ರೂ ಕೂಡ ಸರ್ಕಾರಗಳು ಆ ಜನಕ್ಕೆ ಅನುಗುಣವಾದ ಆಸ್ಪತ್ರೆಗಳು, ಸೌಲಭ್ಯಗಳೆಲ್ಲವನ್ನು ಕೂಡ ನಾವು ಇವತ್ತು ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಈ ಒಂದು ಜನಸಂಖ್ಯೆ ದಿನವನ್ನು ಆಚರಣೆ ಮಾಡೋ ಸಂದರ್ಭದಲ್ಲಿ ಅನೇಕ ವಿಧಾನಗಳು, ಏನು ಮನೆಗೆ ಮೊದಲೆಲ್ಲ ಕೂಡ ವಿ ಟು ಅವರ್ಸ್ ಟು ಅಂತ ಇತ್ತು. ಈಗ ವಿ ಟು ಅವರ್ಸ್ ಒನ್, ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಮಗು ಸಾಕು. ಏನಾಗುತ್ತೆ ಅಂದ್ರೆ ಮಕ್ಕಳು ಪಾಪ ಮನೆಯಲ್ಲಿ ಹಳಬರು ಹೇಳ್ತಾರೆ, ನಾನು ನೋಡಿದ್ದೀನಿ, ಮೂರು ಹೆಣ್ಮಕ್ಳಾದ್ರೆ ಮಗ ಬಿಟ್ಟು ಕಾವಲ್ಲ, ಗಂಡು ಮಕ್ಳು ಬೇಕು ಅಂತ. ಆ ಥರ ಮಾಡಬೇಡಿ. ಇವತ್ತು ಹೆಣ್ಣು ಗಂಡು ಎರಡು ಒಂದೇನೆ. ಇಲ್ಲಿ ನೋಡಿ, ಇಲ್ಲಿ ಬಹಳಷ್ಟು ಹೆಣ್ಮಕ್ಳು ಅಧಿಕಾರಿಗಳೆಲ್ಲ ಹೆಣ್ಮಕ್ಳೇ. ಟಿ ಎಚ್ ಒ ಹೆಣ್ಮಗಳೇ, ಎ ಎಮ್ ಒ ಹೆಣ್ಮಗಳೇ, ನಮ್ಮ ಸೋಷಿಯಲ್ ಆಫೀಸರ್ ಹೆಣ್ಮಗಳೇ. ಇವತ್ತು ಈ ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಇವತ್ತು ಹೆಣ್ಮಕ್ಳು ಇವತ್ತು ನಮಗೆ ಈ ವಿಮಾನವನ್ನು ಓಡಿಸ್ತಾರೆ, ರಾಕೆಟಲ್ಲಿ ಹೋಗಿದ್ರು, ಗಗನಯಾನ ಮಾಡಿದ್ರು, I A S ಆಗಿದ್ದಾರೆ, I P S ಆಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ. ಇಂದಿರಾ ಗಾಂಧಿ ಅವರು ಕೂಡ ಹೆಣ್ಣು. ಇಡೀ ಭಾರತ ದೇಶವನ್ನ ಬಹಳ ಗಟ್ಟುಮುಟ್ಟಾಗಿ ಕಾಪಾಡಿದಂಥ ಹೆಣ್ಣು ಮಗಳು ಕೂಡ ಇಂದಿರಾ ಗಾಂಧಿ ಹೆಣ್ಣು ಮಗಳೇ. ಅದಕ್ಕೆ ಏನ್ ಇಷ್ಟು ಏನ್ ಹೇಳ್ತೀನಿ ಅಂದ್ರೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಸಾಕು.
ಕೆಲವ್ರಿಗೆ ಭಾಳ ಗಂಡ್ಮಗು ಆಗಿಲ್ಲ ಅಂತೇಳಿ ಮೂರು ನಾಲ್ಕು ಹೆಣ್ಮಕ್ಳು ಮಾಡ್ಕೊಂಡ್ಬಿಟ್ರೆ ಭಾಳ ಕಷ್ಟ ಆಗ್ತದೆ. ಅದ್ಯಾರು ಗೊತ್ತಿರೋರೇ ಮಾಡ್ತಾರೆ, ವಿದ್ಯಾವಂತರೇ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ನಾನು ದಯಮಾಡಿ ಮನವಿ ಮಾಡ್ತೇನೆ, ಜನಸಂಖ್ಯೆ ನಮ್ಮಲ್ಲಿ ಸ್ಫೋಟ ಆಗ್ಬಿಡ್ತಾ ಇದೆ. ಭಾರತ ದೇಶದಲ್ಲಿ ನೂರ ನಲವತ್ತ್ನಾಲ್ಕು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆಲ್ಲರೂ ಕೂಡ ಜನಸಂಖ್ಯೆ ಹೆಚ್ಚಾಗಿ ಹೋಗ್ತಾ ಇತ್ತು ಅಂದರೆ ಅವರಿಗೆ ಸೌಕರ್ಯ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆದ್ದರಿಂದ ಎಲ್ಲ ಸಮಾಜದ ಬಂಧುಗಳ ಮನವಿ ಮಾಡ್ತೇನೆ, ಮಗು ಒಂದು ಬೇಕೇ ಬೇಕು, ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಮಗು ಇರಲಿ. ಸಿದ್ಧಾಂತಕ್ಕೆ ತಾವೆಲ್ಲ ಬಂದು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ನಾ ಇವತ್ತು ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ.